ನಮಸ್ಕಾರ, ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ ಹಾಗೂ ನನ್ನ ಮುದ್ದು ವಿದ್ಯಾರ್ಥಿ ಬಳಗಕ್ಕೆ ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಏನು ಹೇಳ್ಕೊಡ್ತಾ ಇದ್ದೀನಿ ಅಂದ್ರೆ, ಇವತ್ತು ಯಾವುದೇ ಡಾಕ್ಯುಮೆಂಟ್ಸ್ ಗಳಾಗಿರ್ಲಿ, ಇವತ್ತು ಮೊಬೈಲ್ ಫೋನ್ ಅಲ್ಲಿ ಬಂದಿರುವಂತಹ PDF documents ಗಳಾಗಿರ್ಬೋದು, ಇವತ್ತು ಮೊಬೈಲ್ ನಲ್ಲಿ ತೆಗೆದಿರುವಂತಹ ಫೋಟೋ ಡಾಕ್ಯುಮೆಂಟ್ಗಳಾಗಿರ್ಬೋದು, ಇನ್ನಿತರ ಯಾವುದೇ ಕಾಗದ ಪತ್ರಗಳಲ್ಲಿ ಇರುವಂತಹ ವಿಷಯಗಳನ್ನ ಏನಾದರೂ ತಿದ್ದುಪಡಿ ಮಾಡುವಂತಹ ಸಂದರ್ಭ ಏನಾದರೂ ಬಂತು ಅಂದ್ರೆ ಅವುಗಳನ್ನ ಯಾವ ರೀತಿಯಾಗಿ ನಾವು ಕಂಪ್ಯೂಟರ್ ಒಳಗಡೆ ತಿದ್ದುಪಡಿಯನ್ನ ಮಾಡಿ ನಮಗೆ ಬೇಕಾಗಿರೋ ಹಾಗೆ ಆ ಒಂದು ಕಾಗದ ಪತ್ರಗಳನ್ನ ಯಾವ ರೀತಿಯಾಗಿ ನಾವು ಬಳಸ್ಕೋಬಹುದು ಅನ್ನುವಂತ ವಿಧಾನವನ್ನ ನಿಮಗೆ ಸಂಪೂರ್ಣವಾಗಿ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ದಯವಿಟ್ಟು ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ಗೊತ್ತಾಗಲಿದೆ. ಈ ಒಂದು ವಿಧಾನ ನಿಮಗೆ ಯಾರೂ ಕೂಡ ಹೇಳಿ ಕೊಡುವುದಿಲ್ಲ. ದಯವಿಟ್ಟು ಯಾವುದೇ ಕಾಗದ ಪತ್ರಗಳ ಇರಲಿ, ಅದರಲ್ಲಿ ಏನಾದರೂ ವಿಷಯಗಳನ್ನ ತಪ್ಪಾಗಿತ್ತು ಅಂದ್ರೆ ಅಥವಾ ಅದರಲ್ಲಿ ಸೇರಿಸಬೇಕಾಗಿತ್ತು ಅಂದ್ರೆ ಅಥವಾ ಅದರಲ್ಲಿ ಇರುವಂತದ್ದನ್ನ ಬೇರೆ ಬೇರೆ ವಿಷಯಗಳನ್ನ ಹಾಕಬೇಕಾಗಿತ್ತು ಅಂದ್ರೆ ಅದನ್ನ ನಾವು ಯಾವ ರೀತಿಯಾಗಿ ಎಡಿಟ್ ಮಾಡಿಕೊಂಡು ಅದನ್ನ ಯಾವುದೇ ಕಾಗದ ಪತ್ರ ಇರಲಿ, ಇವತ್ತು ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಇನ್ನಿತರ ಯಾವುದೇ ಹಲವಾರು ಡಾಕ್ಯುಮೆಂಟ್ಸ್ ಗಳಿದ್ರು ಕೂಡ ನೀವು ಕೇವಲ 5 ನಿಮಿಷದೊಳಗಡೆ ಏನ್ ಮಾಡಬಹುದು, ಸೇಮ್ ಟು ಸೇಮ್ ಅದೇ ರೀತಿಯಾಗಿ ಯಾರಿಗೂ ಕೂಡ ಗೊತ್ತಾಗದ ಹಾಗೆ ನೀವೇನ್ ಮಾಡ್ಕೋಬಹುದು, ತಿದ್ದುಪಡಿಯನ್ನ ಮಾಡಿ ನಿಮ್ಮ ಕೆಲಸವನ್ನ ಮಾಡ್ಕೋಬಹುದು. ಜೊತೆಗೆ ಅದನ್ನ ಯಾವ ರೀತಿಯಾಗಿ ಮಾಡೋದಪ್ಪ ಅಂದ್ರೆ, ಮೊದಲಿಗೆ ನೀವು ಸಪೋಸ್ ನಿಮ್ಮ ಮೊಬೈಲ್ ಅಲ್ಲಿ ಏನಾದ್ರೂ ಫೋಟೋವನ್ನ ತೆಗೆಸ್ಕೊಂಡಿದ್ರೆ ಅಂದ್ರೆ ತಕ್ಕೊಂಡಿದ್ರೆ ಮೊಬೈಲ್ ಅಲ್ಲಿ ಒಂದು ಸ್ಕ್ಯಾನರ್ ಅನ್ನ ಮಾಡ್ಕೋಬಹುದು ಅಥವಾ ಒಂದು ಫೋಟೋವನ್ನ ತಗೋಬಹುದು. ಫೋಟೋವನ್ನ ತಗೊಂಡು ನೀವು ವಾಟ್ಸ್ಆಪ್ ಅಲ್ಲಿ ಯಾರಿಗಾದ್ರೂ ಬಿಟ್ಟು ಆ ಒಂದು ಫೋಟೋವನ್ನ ನೀವೇನ್ ಮಾಡಬೇಕು, ನಿಮ್ಮ ಕಂಪ್ಯೂಟರ್ ಒಳಗಡೆ ಸಂಪೂರ್ಣವಾಗಿ ಇದನ್ನ ಡೌನ್ಲೋಡ್ ಮಾಡಬೇಕು. ಓಕೆ, ನನ್ನ ಕಂಪ್ಯೂಟರ್ ಒಳಗಡೆ ಒಂದು ಡಾಕ್ಯುಮೆಂಟ್ಸ್ ಇದೆ, ಇದನ್ನ ನಾನು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡಿಕೊಂಡು ಇದರಲ್ಲಿ ಕೆಲವೊಂದಿಷ್ಟು ವಿಷಯವನ್ನ ನಾನು ತಿದ್ದುಪಡಿಯನ್ನ ಮಾಡಬೇಕಾಗಿರುವಂತದ್ದು. ಓಕೆ, ನಾನು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡಿದ ನಂತರ ಸಂಪೂರ್ಣವಾಗಿ ನನಗೆ ಈ ರೀತಿಯಾಗಿರುವಂತಹ ಒಂದು ಡಾಕ್ಯುಮೆಂಟ್ಸ್ ಇಲ್ಲಿ ಏನಾಗಿದೆ, ಡೌನ್ಲೋಡ್ ಆಗಿ ಬಂದಿದೆ. ಓಕೆ, ನಾನು ಸಂಪೂರ್ಣವಾಗಿ ಡೌನ್ಲೋಡ್ ಮಾಡ್ತಿದ್ದಾನೆ. ಈ ಡೌನ್ಲೋಡ್ ಮಾಡಿರುವಂತಹ ಫೈಲ್ ಅನ್ನ ಒಂದ್ಸಾರಿ ನಿಮಗೆ ಸಂಪೂರ್ಣವಾಗಿ ಓಪನ್ ಮಾಡಿ ಕೂಡ ತೋರಿಸ್ತಾ ಇದ್ದಾನೆ. ಓಕೆನಾ, ಇಲ್ಲಿ ಡೌನ್ಲೋಡ್ ಮಾಡಿರುವಂತಹ ಫೈಲ್ ಡೆಸ್ಕ್ಟಾಪ್ ಮೇಲೆ ನನ್ನ ಒಂದು ಕಂಪ್ಯೂಟರ್ ಒಳಗಡೆ ಡೌನ್ಲೋಡ್ ಆಗಿದೆ. ಓಪನ್ ಮಾಡ್ತಿದ್ದಾನೆ. ಈ ರೀತಿಯಾಗಿರುವಂತ ನಾನು ಒಂದು ಸ್ಕ್ಯಾನರ್ ಒಳಗಡೆ ಏನ್ ಮಾಡಿದ್ದೇನೆ ಅಂದ್ರೆ ಇದಕ್ಕೆ ಸಂಪೂರ್ಣವಾಗಿ ಮೊಬೈಲ್ ಫೋನ್ ಅಲ್ಲೇ ಒಂದು ಸ್ಕ್ಯಾನ್ ಅನ್ನ ಮಾಡ್ಕೊಂಡಿದ್ದೇನೆ. ಮಾಡಿದ ನಂತರ ಇದರಲ್ಲಿ ನನ್ಗೆ ಏನ್ ಮಾಡ್ಬೇಕಾಗಿದೆ, ಕೆಲವೊಂದಿಷ್ಟು ಮಾಹಿತಿಯನ್ನ ತಿದ್ದುಪಡಿ ಮಾಡಬೇಕಾಗಿದೆ. ಅಂದ್ರೆ ಬೇರೆಯವರ ಡಾಕ್ಯುಮೆಂಟ್ಸ್ ಇರೋದ್ರಿಂದ ಇದರಲ್ಲಿ ನಮ್ಗೆ ಏನ್ ಬೇಕು ಆ ರೀತಿಯಾಗಿ ನಾನು ಏನ್ ಮಾಡಬಹುದು, ಇದನ್ನ ಬದಲಾವಣೆಯನ್ನ ಮಾಡಬಹುದು. ಯಾಕಂದ್ರೆ ಇಲ್ಲಿ ಆಲ್ರೆಡಿ ಪ್ರಿಂಟ್ ಹೊರಗೆ ಬಂದ್ಬಿಟ್ಟದ, ಇದರ ಒಳಗೆ ನನ್ಗೇನ್ ಮಾಡ್ಬೇಕಾಗಿದೆ, ಕೆಲವೊಂದು ಹೆಸರನ್ನ ಸೇರಿಸಬೇಕಾಗಿದೆ ಅಥವಾ ಏನೋ ಒಂದು ಮಿಸ್ಟೇಕ್ ಆಗಿದೆ, ಅದನ್ನ ಸರಿಪಡಿಸ್ಕೋಬೇಕಾಗಿದೆ. ಅವಾಗ ನಾವು ಅವುಗಳನ್ನ ಯಾವ ರೀತಿಯಾಗಿ ಎಡಿಟ್ ಮಾಡ್ಕೋಬೇಕು, ಈ ಒಂದು PDF ಆಗಿರ್ಬೋದು, JPG photo ಆಗಿರ್ಬೋದು, ಮೊಬೈಲ್ ಫೋನ್ ಅಲ್ಲಿ ತೆಗೆದಿರುವಂತಹ ಫೋಟೋಸ್ ಆಗಿರ್ಬೋದು, ಯಾವುದೇ ಇದ್ರೂ ಕೂಡ ನೀವು ಬಹಳಷ್ಟು ಸರಳವಾಗಿ ಏನ್ ಮಾಡ್ಬೋದು, ಇದರಲ್ಲಿ ಎಡಿಟ್ ಅನ್ನ ಮಾಡ್ಕೋಬಹುದು. ಯಾವ್ದು ಬೇಕು ಯಾವ್ದು ಬೇಡ ಅನ್ನೋದು ಕೂಡ ನೀವು ಸಂಪೂರ್ಣವಾಗಿ ಚೇಂಜಸ್ ಮಾಡ್ಕೋಬಹುದು. ಹೆಂಗ್ ಮಾಡೋದ್ರಿ ಸರ್ ಅಂದ್ರೆ, ಇದನ್ನ ಕ್ಲೋಸ್ ಮಾಡ್ಕೊಂಡು ಇದನ್ನ ಏನ್ ಮಾಡ್ಬೇಕು, ರೈಟ್ ಕ್ಲಿಕ್ ಮಾಡ್ಕೊಂಡು ಫೋಟೋಶಾಪ್ ಅನ್ನುವಂತ ಒಂದು ಸಾಫ್ಟ್ವೇರ್ ಒಳಗಡೆ ನೀವೇನ್ ಮಾಡ್ಬೇಕು, ಆಡ್ ಮಾಡ್ಕೋಬೇಕು. ನಾನು ಓಪನ್ ವಿತ್ ಒಳಗೆ ಹೋಗಿ ಏನ್ ಮಾಡ್ತಾ ಇದ್ದೇನೆ, ಇಲ್ಲಿಂದ ಫೋಟೋಶಾಪ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೋತಾ ಇದ್ದೇನೆ. ಓಕೆನಾ, ಓಕೆ, ಫೋಟೋಶಾಪ್ ಮೇಲೆ ಕ್ಲಿಕ್ ಅನ್ನ ಮಾಡಿದ ನಂತರ ನೀವೇನ್ ಮಾಡಬೇಕು, ಈ ರೀತಿಯಾಗಿ ನಿಮ್ಗೆ ಏನಾಗುತ್ತೆ, ಸಂಪೂರ್ಣವಾಗಿರುವಂತಹ ಒಂದು ಪೇಜ್ ಕೂಡ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಓಕೆ, ಈ ರೀತಿಯಾಗಿ ಓಪನ್ ಆದಾಗ ನೀವೇನ್ ಮಾಡ್ಬೇಕಾಗತ್ತೆ, ಮ್ಯಾಕ್ಸಿಮೈಸ್ ಮಾಡ್ಕೋಬೇಕು. ಮೂರು ಬಟನ್ಸ್ ಗಳನ್ನ ಕೊಟ್ಟಿರ್ತಾರೆ. ಇದನ್ನ ಮ್ಯಾಕ್ಸಿಮೈಸ್ ಮಾಡಿದ ನಂತರ ಈಗ ಏನ್ ಮಾಡ್ಬೇಕು, ಇದರಲ್ಲಿ ನನಗೆ ಯಾವುದನ್ನ ತಿದ್ದುಪಡಿ ಮಾಡ್ಬೇಕಂತ ನೀವು ಮಾಡಿದ್ದೀರೋ ಅದನ್ನ ಬಹಳಷ್ಟು ಸರಳವಾಗಿ ಈ ಒಂದು ಫೋಟೋಶಾಪ್ ಒಳಗಡೆ ನೀವು ನಿಮ್ಗೆ ಹೆಂಗ್ ಬೇಕು ಹಂಗ ನೀವೇನ್ ಮಾಡ್ಬೋದು, ಡಾಕ್ಯುಮೆಂಟ್ಸ್ ಗಳನ್ನ ತಿದ್ದುಪಡಿಯನ್ನ ಮಾಡ್ಕೋಬಹುದು. ಅವಾಗ ನೀವೇನ್ ಮಾಡ್ಬೇಕಂದ್ರೆ ಮೊದಲಿಗೆ ಇಲ್ಲಿ ಲೇಯರ್ ಒಳಗಡೆ ಈ ಸಪೋಸ್ ನಿಮ್ಗೆ ಲೇಯರ್ ಕಾಣಿಸ್ತಾ ಇಲ್ಲ ಅಂದ್ರೆ ನೀವೇನ್ ಮಾಡ್ಬೇಕು, ವಿಂಡೋಸ್ ಒಳಗೆ ಹೋಗಿ ಲೇಯರ್ ಅನ್ನ ತಗೋಬೇಕು. ತಗೊಂಡಾದ್ಮೇಲೆ ಇಲ್ಲಿಂದ ಏನ್ ಮಾಡ್ಬೇಕಪ್ಪ, ಈ ರೀತಿಯಾಗಿ ಕಾಣಿಸುತ್ತೆ. ಇದನ್ನ ರೈಟ್ ಕ್ಲಿಕ್ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಡೂಪ್ಲಿಕೇಟ್ ಲೇಯರ್ ಅನ್ನ ಮಾಡ್ಕೋಬೇಕು. ಮಾಡಿದ ನಂತರ ನಿಮ್ಗೆ ಒಂದು ಡೂಪ್ಲಿಕೇಟ್ ಆಗಿರತ್ತೆ. ಇದರಲ್ಲಿ ಏನ್ ಸೇರಿಸಬೇಕಾಗಿದೆ ಅದನ್ನ ನೀವು ಸಂಪೂರ್ಣವಾಗಿ ಸೇರಿಸಬಹುದು. ಇಲ್ಲ ಸರ್, ಈ ಹೆಸರನ್ನ ತೆಗೆದು ನಾನು ಬೇರೆ ಹೆಸರನ್ನ ಹಾಕೊಂಡು ನಾನೇನ್ ಮಾಡ್ಬೇಕಾಗಿದೆ, ಈ ಒಂದು ಲೆಟರ್ ಅನ್ನ ನಾನು ಬಳಸ್ಕೋಬೇಕಾಗಿದೆ. ಅವಾಗ ನೀವೇನ್ ಮಾಡ್ಬೇಕಂದ್ರೆ ಬಹಳಷ್ಟು ಸಿಂಪಲ್ ಆಗಿದೆ. ಇದನ್ನ ತೆಗಿಬೇಕಾಗಿತ್ತು ಅಂದ್ರೆ ಇಲ್ಲಿಂದ ಬ್ರಷ್ ಟೂಲ್ ಇದ್ದಿರತ್ತೆ ನೋಡ್ಬೋದು. ಅದ್ರ ಜೊತೆಗೆ ಇನ್ನೊಂದು ಟೂಲ್ ಕಾಣಿಸ್ತಾ ಇರತ್ತೆ. ಬ್ರಷ್ ಟೂಲ್ ಅಂದ್ರೆ ನಮ್ಗೆ ವೈಟ್ ಆಗಿ ಕಲರ್ ಬಂದ್ಬಿಡತ್ತೆ. ಅದನ್ನ ನನ್ಗೆ ಹೆಂಗ್ ಬೇಕು, ಈ ಒಂದು ವೈಟ್ ಇರುವಂತ ಒಂದು ಪೇಜ್ ಏನಿದೆಯಲ್ಲ ಇದೇ ರೀತಿಯಾಗಿರುವಂತ ಒಂದು ಪೇಜ್ ಕಲರ್ ಇಲ್ಲಿ ನನ್ಗ ಬರಬೇಕು. ಅವಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿಂದ ಕೋಲನ್ ಸ್ಟ್ಯಾಂಪ್ ಟೂಲ್ ಅಂತ ಸಿಗತ್ತೆ, ಇದನ್ನ ತಗೊಳ್ಳಿ. ಅಲ್ಟ್ ಹಿಡಿದು ನೀವೇನ್ ಮಾಡ್ಬೇಕು, ಆ ಅಕ್ಷರ ಹಿಂದೆ ಅಥವಾ ಮುಂದೆ ಇರುವಂತಹ ಕಲರ್ಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಜಸ್ಟ್ ಈ ರೀತಿಯಾಗಿ ಮಾಡ್ತಾ ಹೋದ್ರೆ ಏನಾಗುತ್ತೆ, ಸಂಪೂರ್ಣವಾಗಿ ನಾವೇನ್ ಮಾಡ್ಬೋದು, ಆ ಒಂದು ಹೆಸರನ್ನ ಅಲ್ಟ್ ಹಿಡಿಯೋದು ಈ ರೀತಿಯಾಗಿ ತೆಗಿತಾ ಹೋದ್ರೆ ಅಲ್ಲೇ ಇರುವಂತಹ ಹಾಳಿಯಲ್ಲಿ ಇರುವಂತಹ ಹೆಸರನ್ನ ಸಂಪೂರ್ಣವಾಗಿ ಬಂದ್ಬಿಡತ್ತೆ. ನೋಡ್ಬೋದು, ನಾನು ಸಂಪೂರ್ಣವಾಗಿ ರಿಮೂವ್ ಮಾಡ್ಕೋತಾ ಇದ್ದೇನೆ. ಇದೇ ರೀತಿಯಾಗಿ ನೀವೇನ್ ಮಾಡ್ಬೋದು, ಯಾವುದೇ PDF documents ಗಳಿರ್ಲಿ, ಯಾವುದೇ ಕಾಗದ ಪತ್ರಗಳಿರ್ಲಿ, ನೀವೇನ್ ಮಾಡ್ಬೋದು, ಅವುಗಳನ್ನ ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡ್ಕೋಬಹುದು. ನೋಡಿ, ಸಂಪೂರ್ಣವಾಗಿ ನಾನು ತೆಗೆದಾಗಿದೆ. ತೆಗೆದಾದ್ಮೇಲೆ ಇದ್ರಲ್ಲಿ ಏನ್ ಮಾಡ್ಬೇಕಾಗಿದೆ, ನನಗೆ ಬೇರೆ ಹೆಸರನ್ನ ಹಾಕ್ಬೇಕಾಗಿದೆ. ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರೆ ಸಂಪೂರ್ಣವಾಗಿ ನೀವು ನಿಮ್ಮ ಕಂಪ್ಯೂಟರ್ ಒಳಗಿರುವಂತ ಆ ನುಡಿ ಸಾಫ್ಟ್ವೇರ್ ಅನ್ನ ಡೈರೆಕ್ಟ್ ಆಗಿ ಮಾಡ್ಕೋಬೇಕು. ಮಾಡಿದ ನಂತರ ನುಡಿ ಎನ್ನುವಂತ ಒಂದು ಸಾಫ್ಟ್ವೇರ್ ನಿಮ್ಗೆ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ, ಓಕೆ, ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕು, ಈ ರೀತಿಯಾಗಿ ಓಪನ್ ಆದ ನಂತರ ನುಡಿ ನಿಮ್ಗೆ ಡೈರೆಕ್ಟ್ ಆಗಿ ಇಲ್ಲಿ ಕಾಣಿಸ್ತಾ ಇರತ್ತೆ. ಕಾಣಿಸಿದ್ದ ನಂತರ ನೀವೇನ್ ಮಾಡ್ಬೇಕಿದ್ದಾನ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ಆ ನುಡಿ ಚಾಲ್ತಿಯಲ್ಲಿದೆ ಅನ್ನೋದನ್ನ ನಮ್ಗೆ ಗೊತ್ತಾಗ್ಬಿಡತ್ತೆ. ಈಗ ಡೈರೆಕ್ಟ್ ಆಗಿ ನೀವೇನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಕಾಣಿಸಿರುವಂತ ಒಂದು ಟಿ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡ್ರೆ ಅಕ್ಷರಗಳನ್ನ ನಾವು ಬರೆಯಬಹುದು. ಟಿ ಮೇಲೆ ಕ್ಲಿಕ್ ಮಾಡ್ಕೊಂಡಾಗ ಅಕ್ಷರಗಳ ಒಂದು ಮೆನು ಕೂಡ ನಿಮ್ಗೆ ಇಲ್ಲಿ ಸಂಪೂರ್ಣವಾಗಿ ಓಪನ್ ಆಗುತ್ತೆ. ಓಪನ್ ಆದ ನಂತರ ನೀವೇನ್ ಮಾಡ್ಬೋದು ನೋಡಿ, ಸಂಪೂರ್ಣವಾಗಿ ಓಪನ್ ಆಗಿದೆ. ಇಲ್ಲಿ ಏರಲತ್ ಕಾಣಿಸ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು ನೀವೇನ್ ಮಾಡ್ಬೇಕು, ಇಲ್ಲಿ ನಿಮ್ಗೆ ನುಡಿ 0.1 ಅಂತ ಇ ಅಂತ ಕಾಣಿಸ್ತಾ ಇರತ್ತೆ, ಇದರ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಳ್ಳಿ. ಮಾಡಿದ ನಂತರ ನೀವು ಯಾವುದನ್ನ ಬರಿಬೇಕು ಅದ್ರ ಮೇಲೆ ಟಕ್ ಅಂತ ಕ್ಲಿಕ್ ಅನ್ನ ಮಾಡ್ಕೊಂಡು ಏನ್ ಮಾಡ್ಬೋದಪ್ಪ ಅಂದ್ರೆ ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡ್ಬೋದು. ಏನ್ ಬರಿಬೇಕಾಗಿದೆ, ಅಲ್ಲಿ ಬೇರೆ ಹೆಸರನ್ನ ಬರಿಬೇಕಾಗಿತ್ತು ಅಂದ್ರೆ ನೀವೇನ್ ಮಾಡ್ಬೋದು, ಸುಮ್ಮನೆ ನಾನು ಬೇರೆ ಹೆಸರನ್ನ ಇಲ್ಲಿ ಬರೀತಾ ಇದ್ದೀನಿ, ಬರ್ತಾ ಇಲ್ಲ. ಈ ರೀತಿಯಾಗಿ ಕ್ವಶನ್ ಮಾರ್ಕ್ ಬರ್ತಾ ಇದೆ. ಬ್ಯಾಕ್ ಪೇಜ್ ಹೋಗೋಣ. ನೀವೇನ್ ಮಾಡೋದು, ವಾಪಸ್ ಬ್ಯಾಕ್ ಪೇಜ್ ಹೋದ ನಂತರ ಏನ್ ಮಾಡ್ಬೇಕು, ನುಡಿಯನ್ನ ಓಪನ್ ಮಾಡ್ಕೊಂಡು ನೀವು ಇದರಲ್ಲಿ ಅಕ್ಷರಗಳನ್ನ ಬರೀಲಿಕ್ಕೆ ಶುರು ಮಾಡಿ. ಹೌದಾ? ಈ ರೀತಿಯಾಗಿ ಬರ್ದಾಗ ನಾನೇನ್ ಮಾಡ್ತೀನಿ, ಇಲ್ಲಿಂದ ಸಂಪಾದನೆ ಅಂತ ನಾನು ಅಲ್ಲಿ ಬರಿಬೇಕಾಗಿದೆ. ಸಂಪಾದನೆ ಅಥವಾ ವಿನ್ಯಾಸ ಅಂತ ನಾನು ಬರಿತೇನೆ. ಓಕೆನಾ? ಅವಾಗ ಸಂಪಾದನೆ ಮುಂದೆ ವಿನ್ಯಾಸ, ಈ ರೀತಿಯಾಗಿ ನನಗೆ ಬರಿಬೇಕಾಗಿದೆ. ವಿನ್ಯಾಸ ಅಂತ ನಾನು ಬರೆದ್ಬಿಡ್ತೀನಿ. ಇದನ್ನು ತಗೊಂಡೋಗಿ ಅಲ್ಲಿ ಇಡಬೇಕು. ಸೆಲೆಕ್ಷನ್ ಮಾಡ್ಕೊಳ್ಳಿ, ಮೌಸಿಂದ ಕಂಟ್ರೋಲ್ ಎಕ್ಸ್ ಮಾಡ್ಕೊಳ್ಳಿ, ಕಟ್ ಆಗುತ್ತೆ. ಇದನ್ನು ಮಿನಿಮೈಸ್ ಮಾಡಿ ಟಿ ಅನ್ನುವಂಥ ಜಾಗದಲ್ಲಿ ಪೇಸ್ಟ್ ಮಾಡ್ಕೊಳ್ಳಿ, ಸಂಪೂರ್ಣವಾಗಿ ಬಂದ್ಬಿಡತ್ತೆ. ಆದ್ರೂ ನನಗೆ ಕರೆಕ್ಟಾಗಿ ಅಕ್ಷರ ತರ ಕಾಣಿಸ್ತಾ ಇಲ್ಲ. ಓಕೆನಾ? ಸ್ವಲ್ಪ ಜೂಮ್ ಮಾಡ್ಕೋರಿ. ಓಕೆನಾ? ಈಗೇನಾಗಬೇಕು, ಸೇಮ್ ಟು ಸೇಮ್ ಬರಬೇಕಲ್ಲ ಅಂದ್ರೆ ವಿಂಡೋಸ್ ಒಳಗೆ ಹೋಗಿ ಕ್ಯಾರೆಕ್ಟರ್ಸ್ ಅನ್ನ ಓಪನ್ ಮಾಡ್ಕೊಂಡು ಇಲ್ಲಿ ಡಿಸ್ಟೆನ್ಸ್ ಏನಾಗಿದೆ 70% ಇದೆ, ಇದನ್ನ 0 ಮಾಡ್ಕೋಬೇಕು. ಅವಾಗ ಅಕ್ಷರಗಳು ಕರೆಕ್ಟ್ ಆಗಿ ಬರುತ್ತೆ. ಬಟ್ ಇದೇ ರೀತಿಯಾಗಿರುವಂತಹ ಫಾಂಟ್ಗಳು ಬಂದ್ರೆ ಮಾತ್ರ ಅದು ನಮಗೆ ಕರೆಕ್ಟ್ ಆಗಿ ಸೂಟೇಬಲ್ ಅನ್ಸುತ್ತೆ. ಅವಾಗ ನೀವೇನ್ ಮಾಡ್ಬೇಕು, ಅದೇ ಫಾಂಟ್ ಅನ್ನ ತಗೊಳ್ಳಿಕ್ಕೆ ಶುರು ಮಾಡ್ಬೇಕು. ಗೊತ್ತಾಗ್ತದ್ರೆ ಸುಮ್ಮನೆ ಯಾವ್ದಾದ್ರು ಒಂದು ಫಾಂಟ್ ಅನ್ನ ತಗೊಂಡ್ರೆ ಅಲ್ಲ, ಅದೇ ಹಂಗೆ ಇರುವಂತ ಒಂದು ಫಾಂಟ್ ಅನ್ನ ನೀವೇನ್ ಮಾಡ್ಬೇಕು, ತಗೋಬೇಕಾಗ್ತದೆ. ಇದರಲ್ಲಿ ಬಹಳಷ್ಟು ಸಾಕಷ್ಟು ಫಾಂಟ್ಗಳನ್ನ ನಮ್ಗೆ ನೋಡ್ಲಿಕ್ಕೆ ಸಿಗುತ್ತೆ. ಇದರಲ್ಲಿ ಯಾವ ಫಾಂಟ್ ಅದಕ್ಕೆ ಅನುಕೂಲ ಆಗುತ್ತೆ ಆ ಒಂದು ಫಾಂಟ್ ಅನ್ನ ನೀವೇನ್ ಮಾಡ್ಬೇಕು, ಇಲ್ಲಿ ಬದಲಾವಣೆಯನ್ನ ಮಾಡಿ ಆಡ್ ಮಾಡ್ಕೋಬೇಕು. ಗೊತ್ತಾಗತ್ತಾ? ಯಾಕಂದ್ರೆ ಬೇರೆ ಬೇರೆ ಫಾಂಟ್ ಹಾಕಿದೇವೆ ಅಂದ್ರೆ ಏನಾಗ್ಬಿಡ್ತದೆ, ಗೊತ್ತಾಗ್ಬಿಡ್ತದೆ ಇದು ತಿದ್ದುಪಡಿ ಮಾಡ್ಯಾರ ಅಂತೇಳಿ. ಅವಾಗ ನೀವೇನ್ ಮಾಡ್ಬೇಕು, ತಿದ್ದುಪಡಿ ಮಾಡ್ಲಾರ್ದಂಗೆ ಕಾಣಿಸ್ಬಾರ್ದು ಅಂದ್ರೆ ಏನ್ ಮಾಡ್ಬೇಕು, ಅದೇ ರೀತಿಯಾಗಿರುವಂತ ಒಂದು ಫಾಂಟ್ ಅಕ್ಷರವನ್ನ ನೀವೇನ್ ಮಾಡ್ಬೇಕಲ್ಲಿ ಹಾಕೋಬೇಕಾಗ್ತದ. ಓಕೆ, ಇದೇ ಫಾಂಟ್ ಇರ್ಬೋದು, ಇದನ್ನೇ ನಾನು ಬೋಲ್ಡ್ ಆಗಿದೆ, ಇನ್ನು ಸ್ವಲ್ಪ ಬೇರೆ ಬೇರೆ ತಗೊಳ್ಳೋಣ, ಇನ್ನು ಸಾಕಷ್ಟು ಫಾಂಟ್ಗಳದಾವ. ಓಕೆ, ಆ ಒಂದು ಫಾಂಟ್ಗಳನ್ನ ತಗೊಂಡು ಏನ್ ಮಾಡ್ಬೇಕು, ನೀವು ಇದರಲ್ಲಿ ಆಡ್ ಅನ್ನ ಮಾಡ್ಕೊಂಡು ತಿದ್ದುಪಡಿಯನ್ನ ಮಾಡ್ಬೋದು. ಗೊತ್ತಾಗಿದೆಯಾ? ಇನ್ನು ಹಲವಾರು ಫಾಂಟ್ಗಳಿದಾವೆ, ನೋಡ್ಬೋದು ನೋಡಿ, ಇಷ್ಟೆಲ್ಲ ಫಾಂಟ್ಗಳು ಕೂಡ ನಮಗೆ ನೋಡ್ಲಿಕ್ಕೆ ಸಿಗುತ್ತೆ. ಓಕೆ, ಈ ಒಂದು ಫಾಂಟ್ ಅನ್ನ ತಗೊಂಡು ಇಟ್ಕೋಬಹುದು. ಬಟ್ ಸೈಜ್ ಏನಾಗಿದೆ ಅಂದ್ರೆ ಸ್ವಲ್ಪ ದೊಡ್ಡದು ಮಾಡ್ಬೇಕು, ಯಾಕಂದ್ರೆ ಇದರ ಸೈಜ್ ಮತ್ತೆ ಇದರ ಸೈಜ್ ಬಹಳ ಕಡಿಮೆ ಇದೆ. ಅವಾಗ ನಾನೇನ್ ಮಾಡ್ತೀನಿ, ಸೈಜ್ ಮೇಲೆ ಹೋಗಿ ಇಲ್ಲಿಂದ 18 ಇಟ್ಕೊಳ್ಳೋಣ. ಓಕೆ, ಇದನ್ನ ಕರೆಕ್ಟ್ ಆಗಿ ಮಾಡ್ಕೋಬಹುದು. 18 ಇಟ್ಕೊಂಡು ಈ ರೀತಿಯಾಗಿ ನಾನು ತಗೊಂಡಿರ್ತೀನಿ. ಈಗೇನ್ ಮಾಡ್ಬೇಕಾಗಿದೆ, ಇದನ್ನ ಟಿ ತಗೊಂಡು ಸ್ವಲ್ಪ ಇದನ್ನ ಒಳಗೆ ತಗೋಬೇಕು ಅಂದ್ರೆ ಒಳಗೆ ತಗೋಬಹುದು. ಸಂಪಾದನೆ ಇನ್ನು ಸ್ವಲ್ಪ ಈ ಕಡೆ ಆಗ್ಬೇಕು ಸರ್, ಏನೋ ಒಂದು ಸರಿ ಕಾಣಿಸ್ತಾ ಇಲ್ಲ ಅಂದ್ರೂ ಕೂಡ ನೀವೇನ್ ಮಾಡ್ಬೋದು, ನುಡಿ ಅಕ್ಷರ ಈ ರೀತಿಯಾಗಿ ಸಂಪಾದನೆ, ಬಹಳಷ್ಟು ಅಕ್ಷರಗಳು ಕೂಡ ಬರುತ್ತೆ ನಿಮ್ಗೆ, ನೋಡ್ಬೋದು. ನೀವು ಯಾವ ಬೇಕಾದ ಅಕ್ಷರಗಳು ಕೂಡ ತಗೋಬಹುದು. ಇದು ಕರೆಕ್ಟ್ ಆಗಿದೆ. ಸ್ವಲ್ಪ ಬ್ಲ್ಯಾಕ್ ಒಳಗೆ ಕಲರ್ ಬಹಳ ಬ್ಲ್ಯಾಕ್ ಕಾಣಿಸಕತ್ತೈತಿ. ಅವಾಗ ನೀವೇನ್ ಮಾಡ್ಬೇಕು, ಈ ಒಂದು ಕಲರ್ ಮೇಲೆ ಕ್ಲಿಕ್ ಅನ್ನ ಮಾಡಿ ಇಲ್ಲಿ ಸ್ವಲ್ಪ ಇದರದೇ ಆದಂತ ಒಂದು ಕಲರ್ಸ್ ಅನ್ನ ಅದಕ್ಕೆ ಕೊಡೋಣ ಅಕ್ಷರಗಳಿಗೆ. ಓಕೆ, ಸ್ವಲ್ಪ ಅಕ್ಷರಗಳಿಗೆ ಏನ್ ಮಾಡಬೇಕು, ಸ್ವಲ್ಪ ಡಾರ್ಕ್ನೆಸ್. ಓಕೆ, ಈ ರೀತಿಯಾಗಿ ಕೊಟ್ಟು ಸ್ವಲ್ಪ ಈ ರೀತಿಯಾಗಿ. ಓಕೆ, ಸೇಮ್ ಡಾರ್ಕ್ ಕಾಣಿಸ್ಬಾರ್ದು, ಸ್ವಲ್ಪ ಇದೇ ರೀತಿಯಾಗಿರುವಂಥ ಕಲರ್ಸ್ ಅನ್ನ ಈ ಪೆನ್ ತಗೊಂಡು ಇದ್ರ ಮೇಲೆ ಕ್ಲಿಕ್ ಮಾಡ್ಕೊರಿ, ಆಟೋಮೆಟಿಕ್ ಆಗಿ ನಿಮ್ಗಲ್ಲಿ ಅದೇ ಕಲರ್ಸ್ ಕೂಡ್ಲಿಕ್ಕೆ ಶುರು ಆಗ್ತದೆ. ಓಕೆ, ವೈಟ್ ಬೇಡ, ಜಸ್ಟ್ ಬ್ಲ್ಯಾಕ್ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಓಕೆ. ಓಕೆ, ಸ್ವಲ್ಪ ನೀವೇನು ಮಾಡಬೇಕು, ಇದನ್ನು ಈ ಕಡೆ ಸರಿಸ್ಕೋಬಹುದು. ಇಲ್ಲ ಸರ್ ಅಂದರೆ ಅಲ್ಲೇ ಕೂಡ ನೀವು ಇಟ್ಕೊಂಡು ಅದ್ರ ಕೆಲಸವನ್ನ ಮಾಡ್ಕೋಬಹುದು. ಇನ್ನು ಸ್ವಲ್ಪ ಏನಾದರೂ ಡಿಸ್ಟೆನ್ಸ್ ಅಲ್ಲಿ ತೊಂದರೆ ಆಗ್ತಿದೆಯಾ ಅನ್ನೋದು ಕೂಡ ನೀವೇನು ಮಾಡ್ಬೋದು, ಇದರಲ್ಲಿ ನೋಡ್ಲಿಕ್ಕೂ ಕೂಡ ಅವಕಾಶ ಇದ್ದಿರತ್ತೆ. ಇಲ್ಲಿಂದ 16 ಇಟ್ಕೊಳ್ಳೋಣ, 18 ಇತ್ತು ಅಂದ್ರೆ 16 ಇಟ್ಕೊಂಡ್ರು ಕೂಡ ಅದರಷ್ಟೇ ಬರ್ಬೋದು. ಈ ರೀತಿಯಾಗಿ ನೀವೇನ್ ಮಾಡ್ಬೋದು, ಸಂಪಾದನೆ ಅಂತ ನಾವು ಈ ರೀತಿಯಾಗಿ ಕೂಡ ಬರೆದಿಟ್ಕೋಬಹುದು. ಮತ್ತೆ ನನಗೆ ಬೇರೆ ಬೇರೆ ಬೇಕಾಗಿದೆ ಸರ್, ಇದು ಸರಿಯಾಗಿ ಕಾಣಿಸ್ತಾ ಇಲ್ಲ ಅಂದ್ರೂ ಕೂಡ ನೀವು ಅಕ್ಷರಗಳನ್ನ ತಿದ್ದುಪಡಿಯನ್ನ ಮಾಡ್ಕೋಬಹುದು. ನಿಮ್ಗೆ ಯಾವ ಅಕ್ಷರ ಅಲ್ಲಿ ಸುಟೇಬಲ್ ಅನ್ಸುತ್ತೆ ಆ ಒಂದು ಅಕ್ಷರನ ನೀವೇನು ಮಾಡಬೇಕು, ಈ ರೀತಿಯಾಗಿ ಬದಲಾವಣೆ ಕೂಡ ಮಾಡ್ಕೋಬಹುದು. ನೋಡಿ, ಸಾಕಷ್ಟು ಫಾಂಟ್ಗಳು ನಿಮಗೆ ಸಿಗುತ್ತೆ. ಯಾವ ಫಾಂಟಲ್ಲಿ ಸೂಟೇಬಲ್ ಅನ್ಸುತ್ತೆ ಆ ಒಂದು ಫಾಂಟನ್ನು ನೀವೇನು ಮಾಡ್ಬೋದು, ಸಂಪಾದನೆ ವಿನ್ಯಾಸ ಅಂತ ಇಟ್ಕೋಬಹುದು. ಗೊತ್ತಾಗ್ತಿದ್ಯಾ? ಈ ರೀತಿಯಾಗಿ ಇಟ್ಕೊಂಡು ಕಂಟ್ರೋಲ್ ಟಿ ಮಾಡ್ಕೊಳ್ಳಿ. ಸ್ವಲ್ಪ ಅದಕ್ಕೆ ನಾವು ಸ್ವಲ್ಪ ಡಿಸ್ಟೆನ್ಸ್ ಬೇಕಾಗಿತ್ತು ಅಂದ್ರೂ ಕೂಡ ಏನು ಮಾಡ್ಬೋದು, ಕಂಟ್ರೋಲ್ ಟಿ ಮಾಡಿಕೊಂಡು ಅದೇ ಅಕ್ಷರಿಗೆ ನೀವೇನು ಮಾಡ್ಬೋದು, ತಿದ್ದುಪಡಿ ಕೂಡ ಮಾಡಲಿಕ್ಕೆ ಅವಕಾಶ ಇದ್ದಿರತ್ತೆ. ಸಾರಿ, ಇದನ್ನು ಲೇಯರ್ ಸೆಲೆಕ್ಟ್ ಆಗಿದೆ, ತೆಗೀರಿ. ಈಗ ಕಂಟ್ರೋಲ್ ಟಿ ಮಾಡ್ಕೊಂಡು ಸ್ವಲ್ಪ ಈ ರೀತಿಯಾಗಿ ಸರಿಸ್ಕೋಬಹುದು. ಗೊತ್ತಾಗ್ತದ್ರಿ? ನೋಡಿ, ಸಂಪಾದನೆ ಅಂತ ನಾನು ಮಾಡಿದ್ದೀನಿ. ಅಕ್ಷರ ಇನ್ನು ಸ್ವಲ್ಪ ಸಣ್ಣದಾಗಬೇಕು ಅಂದರೆ ಕಂಟ್ರೋಲ್ ಟಿ, ಕರೆಕ್ಟ್ ಅದೇ ಅಕ್ಷರ ಮೇಲೆ ನೀವು ಏನು ಮಾಡಬೇಕಂದ್ರೆ ಇದನ್ನು ಸರಿಸ್ರಿ, ಇದೇ ಅಕ್ಷರ ಕರೆಕ್ಟಾಗಿ ಬರಬೇಕು. ಈ ರೀತಿಯಾಗಿ ನೀವು ಇಟ್ಕೋಬಹುದು. ನೋಡಿ, ಆ ಒಂದು ಹೆಸರನ್ನು ತೆಗೆದು ಸಂಪಾದನೆ ವಿನ್ಯಾಸ ಅಂತ ನಾನು ಹಾಕಿದ್ದೀನಿ. ಅದೇ ಹೆಸರನ್ನ ಇಲ್ಲಿ ಬೇಕಾಗಿದೆ ಸರ್ ಅಂದ್ರೆ ಮತ್ತೆ ನೀವೇನು ಮಾಡ್ಬೇಕು, ಇದನ್ನು ಸೆಲೆಕ್ಷನ್ ಮಾಡಿಕೊಂಡು ಬ್ರಷ್ ಟೂಲ್ದಿಂದ ತಗೊಂಡು ಕೂಡ ಅಲ್ಟ್ ಹಿಡಿದು ಕ್ಲಿಕ್ ಮಾಡ್ಕೊರಿ. ವೈಟ್ ಕಲರ್ಲಿಂದ ಇದನ್ನು ಸಂಪೂರ್ಣವಾಗಿ ತೆಗೆದು ಬಿಡ್ರಿ. ತೆಗೆದು ಏನು ಮಾಡಬೇಕು, ಅದರೊಳಗೆ ಬೇರೆ ಹೆಸರು ಬೇಕಾಗಿತ್ತು ಅಂದ್ರೂ ಕೂಡ ಮೂವ್ ಟೂಲ್ ತಗೊಂಡು ಇದನ್ನೇ ಡೂಪ್ಲಿಕೇಟ್ ಮಾಡ್ಕೋರಿ. ಕಂಟ್ರೋಲ್ ಜೆ ಮಾಡ್ಕೊಂಡ್ರೆ ಡೂಪ್ಲಿಕೇಟ್ ಆಗುತ್ತೆ. ಇನ್ನೊಂದು ಅದೇ ಒಂದು ಅಕ್ಷರನ ಸೆಲೆಕ್ಷನ್ ಮಾಡ್ಕೊಂಡು ತಂದು ಈ ರೀತಿಯಾಗಿ ಇಟ್ಕೋಬಹುದು. ಗೊತ್ತಾಗ್ತದೆ ರೀ? ಬಹಳಷ್ಟು ಈಸಿಯಾಗಿ ನಾವೇನು ಮಾಡ್ಬೋದು, ಸಂಪೂರ್ಣವಾಗಿ ಈ ರೀತಿಯಾಗಿ ಚೇಂಜಸ್ ಅನ್ನ ಮಾಡ್ಕೋಬಹುದು. ಜೊತೆಗೆ ಇಲ್ಲಿ ಕಾಣಿಸಿರುವಂತ ಕಲರ್ಸ್ ಅನ್ನ ಒಂದು ಪ್ಯಾಚ್ ಅಪ್ ಮಾಡಬೇಕು ಅಂದ್ರೆ ಬ್ರಷ್ ತಗೊಂಡು ಏನ್ ಮಾಡಬೇಕು, ಸಂಪೂರ್ಣವಾಗಿ ನೀವೇನ್ ಮಾಡ್ಬೇಕು, ಅದನ್ನ ಈ ರೀತಿಯಾಗಿ ಪೇಂಟ್ ಅನ್ನ ಮಾಡ್ಕೋಬಹುದು. ಜಸ್ಟ್ ವೈಟ್ ಆಗಿ ಬರ್ಬೇಕಿಲ್ರಿ, ಆ ರೀತಿಯಾಗಿ ನೀವೇನ್ ಮಾಡಬೇಕು, ಎಲ್ಲವನ್ನು ಕೂಡ ಈ ರೀತಿಯಾಗಿ ಸರಿಯಾಗಿ, ಯಾಕಂದ್ರೆ ಸ್ಕ್ಯಾನ್ ಮಾಡಿದ್ದಿರ್ತಾವಲ್ಲ, ಹಂಗಾಗಿ ಸ್ವಲ್ಪ ಈ ರೀತಿಯಾಗಿ ಆಗಿರತ್ತೆ. ಅದನ್ನು ಸಂಪೂರ್ಣವಾಗಿ ಈ ರೀತಿಯಾಗಿ ಕರೆಕ್ಟಾಗಿ ವೈಟ್ ಒಳಗೆ ನೀವೇನ್ ಮಾಡಬೇಕು, ಚೇಂಜಸ್ ಅನ್ನ ಮಾಡ್ಕೋಬಹುದು. ನೋಡಿ, ಈ ರೀತಿಯಾಗಿ ನಾನು ಚೇಂಜಸ್ ಮಾಡ್ಕೊಂಡೆ, ಕಂಪ್ಲೀಟ್ ಆಗಿ ಚೇಂಜಸ್ ಆಗಿದೆ. ಹೌದಾ? ಏನು ತೊಂದರೆ ಆಗಿಲ್ಲ ಇದರಲ್ಲಿ. ಆದ ನಂತರ ಇದನ್ನ ನೀವು ಏನ್ ಮಾಡ್ಬೋದು, ಪ್ರಿಂಟ್ ಅನ್ನ ತಗೋಬಹುದು. ಈ ಸಪೋಸ್ ಇಲ್ಲಿ SSLC ಅಂತ ಇದೆ, ಇಲ್ಲಿ PUC ಮಾಡ್ಬೇಕಾಗಿತ್ತು ಸರ್ ಇಂಗ್ಲಿಷ್ ಒಳಗಂದ್ರೆ ನೀವೇನ್ ಮಾಡ್ಬೋದು, ಅಲ್ಲಿ ಕಲರ್ ಬ್ಲ್ಯಾಕ್ ತಗೊಂಡು PUC ಅಂತ ಟೈಪ್ ಮಾಡ್ಕೋಬಹುದು. ಇದನ್ನ ಕನ್ನಡದಲ್ಲಿ ಸೆಲೆಕ್ಷನ್ ಮಾಡ್ಕೋರಿ. ಏರಲ್ ಸೈಜ್ ಅನ್ನ ತಗೋಬೇಕು. ಫಾಂಟ್ ಅಕ್ಷರವನ್ನ PUC ಅಂತ ಬರೀತೀನಿ ನಾನು. ಓಕೆ, ಇಲ್ಲಿನ ಸೆಲೆಕ್ಷನ್ ಮಾಡು PUC ಅಂತ ಬರೆದ್ಬಿಡ್ರಿ, PUC ಅಂತ ಬರೀಬಹುದು. ಇದನ್ನ ಇದೇ PUC ಅನ್ನ ನೀವೇನ್ ಮಾಡಬೇಕು, ಇದ್ರ ಮೇಲೆ ಕರೆಕ್ಟಾಗಿ ಸ್ವಲ್ಪ ಸಣ್ಣ ತಗೋರಿ, ಸ್ವಲ್ಪ ಈ ರೀತಿಯಾಗಿ ಮೇಲ್ಗಡೆ ಈ ರೀತಿಯಾಗಿ ಸರಿಸ್ಕೊಂಡ್ರು ಕೂಡ ಸಾಕು. ಈಗೇನು ಮಾಡಬೇಕು, ಇದೇ ಅಂಕಪಟ್ಟಿಯನ್ನು ಸೆಲೆಕ್ಷನ್ ಮಾಡಿಕೊಂಡು ಬ್ರಷ್ನಿಂದ ಅಲ್ಟ್ ಹಿಡಿದು ಏನು ಮಾಡಬೇಕು, ಇದಷ್ಟೇ ಅಕ್ಷರವನ್ನು ನೀವೇನು ಮಾಡ್ಬೋದು, ಎರೇಜರ್ನ ಮಾಡ್ಕೋಬೋದು. ಅಂದ್ರೆ ಆ ಒಂದು ಲೇಯರ್ ಮೇಲೇನೆ ಹೋಗಬೇಕು. ಅವಾಗ ಏನಾಗ್ಬಿಡುತ್ತೆ, ಈ ರೀತಿಯಾಗಿ SSLC ಇರುವಂಥದ್ದು PUC ಕೂಡ ಸಂಪೂರ್ಣವಾಗಿ ಆಗ್ಬಿಟ್ಟಿದೆ. ಆಲ್ರೆಡಿ ಟೈಪ್ ಮಾಡಿರುವಂಥದ್ದು, ಆಲ್ರೆಡಿ ಅಲ್ಲಿ ಬರ್ದಿರುವಂಥದ್ದು ಅಂಕಿಗಳಾಗಿರ್ಬೋದು, ಹೆಸರುಗಳಾಗಿರ್ಬೋದು, ಏನ್ ಬೇಕಾದ್ರೂ ಕೂಡ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ತಿದ್ದುಪಡಿ ಮಾಡಲಿಕ್ಕೆ ನೀವೇನ್ ಮಾಡ್ಬೋದು, ಫೋಟೋಶಾಪ್ ಅನ್ನ ಯೂಸ್ ಮಾಡ್ಕೊಂಡು ಸಂಪೂರ್ಣವಾಗಿ ತಿದ್ದುಪಡಿಯನ್ನ ಮಾಡ್ಕೋಬಹುದು. ಗೊತ್ತಾಗದ ಅಂದ್ರೆ ಒಳ್ಳೇದಕ್ಕೆ ಯೂಸ್ ಮಾಡ್ಕೊಳ್ಳಿ, ಕೆಟ್ಟದಕ್ಕೆ ಬಳಕೆ ಮಾಡ್ಕೋಬಾರ್ದು. Okay, just for the knowledge ಪರ್ಪಸ್ಗೋಸ್ಕರ ನಿಮ್ಗೆ ಏನ್ ಮಾಡಿದ್ದೀನಿ ಅಂದ್ರೆ ಈ ಒಂದು ವಿಧಾನವನ್ನ ಹೇಳ್ಕೊಟ್ಟಿದ್ದೀನಿ. ದಯವಿಟ್ಟು ಇದನ್ನ ಏನ್ ಮಾಡಬೇಕು, ಸಂಪೂರ್ಣವಾಗಿ ಗೊತ್ತಾಗಬೇಕು ಅಂದ್ರೆ 2-3 ಸಾರಿ ಪ್ರಾಕ್ಟೀಸ್ ಅನ್ನ ಮಾಡ್ಕೋಬೇಕಾಗ್ತದ.
ಮಾಡಿದ ನಂತರ ನೀವೇನ್ ಮಾಡಬೇಕು, ಸಂಪೂರ್ಣವಾಗಿ ತಿದ್ದುಪಡಿ ಕೂಡ ಮಾಡಿ ನೀವೇನ್ ಮಾಡ್ಬೋದು, ಸಂಪೂರ್ಣವಾಗಿ ಕಲಿಯಬಹುದು. ಓಕೆ, ಈಗೇನ್ ಮಾಡ್ತಾ ಇದ್ದೀನಿ ನಾನು, ಸಂಪೂರ್ಣವಾಗಿ ಇದನ್ನ ಫೈಲ್ ಒಳಗೆ ಹೋಗಿ ಸೇವ್ ಮಾಡಬೇಕಾಗಿದೆ. ಅಂದ್ರೆ ನೀವು ಇದನ್ನ ಮೊದಲಿಗೆ A4 size ಒಳಗೆ ಇದೆಯಾ ಇಲ್ಲ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋಣ. ಅವಾಗ ನೀವೇನ್ ಮಾಡ್ಬೇಕು, ಇಲ್ಲಿಂದ ಕ್ರಾಪ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು A4 size ಕೂಡ ಹಾಕೋಬಹುದು. ಇಲ್ಲ ಸರ್ ನಾನು ಮಾಡಿದ್ದೀನಿ ಅಂದ್ರೆ ನೀವೇನ್ ಮಾಡ್ಬೋದು, ಫೈಲ್ ಒಳಗೆ ಹೋಗಿ ಸೇವ್ ಆಸ್ ಮೇಲೆ ಕ್ಲಿಕ್ ಅನ್ನ ಮಾಡ್ಕೊಂಡು JPG ಒಳಗಡೆ ನೀವು ಸೇವ್ ಅನ್ನ ಮಾಡ್ಕೊಂಡು ಇದರ ಒಂದು ಪ್ರಿಂಟ್ ಕೂಡ ನೀವು ಸಂಪೂರ್ಣವಾಗಿ ಪಡೆಯಬಹುದು. ಗೊತ್ತಾಗಿದೆ? JPG ಒಳಗೆ ಸೇವ್ ಮಾಡಿದ್ದೀನಿ. ವಾಪಸ್ ನೀವೇನ್ ಮಾಡ್ಬೋದು, ಇಲ್ಲಿ ಓಪನ್ ಮಾಡ್ಕೊಂಡ್ರು ಕೂಡ ಈ ರೀತಿಯಾಗಿ ನಮಗೆ PDF ಸಂಪೂರ್ಣವಾಗಿ ನಾವು ತಿದ್ದುಪಡಿಯನ್ನ ಮಾಡ್ಕೊಂಡಿದ್ದೇವೆ. ಇದೇ ರೀತಿಯಾಗಿ ನಿಮಗೆ ಬೇಕಾಗಿರುವಂತಹ ದಾಖಲೆಗಳನ್ನ ಸಂಪೂರ್ಣವಾಗಿ ತಿದ್ದುಪಡಿ ಮಾಡಿಕೊಂಡು ಅವಶ್ಯಕತೆ ಬಿದ್ದಾಗ ಕೆಲಸಕ್ಕೆ ನೀವು ಬಳಕೆಯನ್ನ ಮಾಡ್ಕೋಬಹುದು. ದಯವಿಟ್ಟು ನಾಲೆಜ್ ಪರ್ಪಸ್ ಹೇಳ್ಕೊಟ್ಟಿದ್ದೀನಿ, ಮಾಹಿತಿಯನ್ನ ಸಂಪೂರ್ಣವಾಗಿ ಕಲ್ಕೊಂಬಿಡಿ, ಅವಶ್ಯಕತೆ ಇದ್ದಾಗ ಉಪಯೋಗಿಸ್ಕೊಳ್ಳಿ. ದಯವಿಟ್ಟು ಈ ರೀತಿಯಾಗಿರುವಂತಹ ಹಲವಾರು ವಿಡಿಯೋಸ್ಗಳನ್ನು ಮಾಡಿ ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ವಿಡಿಯೋಸ್ಗಳನ್ನ ನೋಡೋ ಮುಖಾಂತರ ಇವತ್ತು ಕಂಪ್ಯೂಟರ್ ಶಿಕ್ಷಣ ಮತ್ತೆ ಇನ್ನಿತರ ಮಾಹಿತಿಗಳನ್ನು ಕೂಡ ಸಂಪೂರ್ಣವಾಗಿ ಕಲಿಯುವುದು ಸ್ನೇಹಿತರೆ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ನಮಸ್ಕಾರ. ವಿಡಿಯೋ ನೋಡುವಂತ ಎಲ್ಲ ಆತ್ಮೀಯ ವೀಕ್ಷಕರಿಗೆ.